ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇರೋದು, ನಾಲ್ಕನೇ ಕಂತಿನ ಹಣ ನಾಳೆ ಡಿಸೆಂಬರ್ 31ನೇ ತಾರೀಕು, ಈ ತಿಂಗಳು ಮುಗೀತಿದೆ, ನಾಳೆ ನಮಗೆ ನಾಲ್ಕನೇ ಕಂತಿನ ಹಣ ನಮ್ಮ ಜಿಲ್ಲೆಗೆ ಬರುತ್ತಾ ಅಂತ ಕೇಳ್ತಾ ಇರ. ಯಾಕೆಂದರೆ ನಿಮಗೆ ನಾಲ್ಕನೇ ಕಂತಿನ ಹಣ ಆಗಿರಲಿ ಎಲ್ಲ ಕೂಡ ಡೇಟ್ಸ್ ಕ್ಲಿಯರ್ ಆಗೋದು 31ನೇ ತಾರೀಕಿಗೆ. ಅಷ್ಟು ಒಳಗಡೆ ಎಲ್ಲರಿಗೂ ಕೂಡ ಹಣ ಬರಬೇಕಾಗಿತ್ತು. ಇವಾಗ ನಾಳೆ ಬರುತ್ತಾ ಬಂದಿಲ್ಲ ಅಂದರೆ ಏನು ಕತೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಎಷ್ಟು ಜನಕ್ಕೆ ಆಗಲೇ ಒಂದು ಗೃಹಲಕ್ಷ್ಮಿ ಯೋಜನೆ ಅದು ಮೂರನೇ ಕಂತಿನ ಹಣದಷ್ಟು ಹಣ ಬಂದಿದೆ. ಆದರೆ ನಾಲ್ಕನೇ ಕಂತಿನ ಹಣದಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿಬಿಟ್ಟಿದೆ. ಎಷ್ಟೊಂದು ಜನ ನೀವು ರಿಸೀವ್ ಮಾಡ್ಕೊಂಡಿಲ್ಲ. ಮತ್ತು ನೀವು ಎಷ್ಟೊಂದು ಜನ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಬಂದಿಲ್ಲ ಅಂತ ಹೇಳ್ತೀರಾ. ಕೆಲವರು ಬರೀ ಮೂರನೇ ಕಂತು ಮಾತ್ರ ಬಂದಿಲ್ಲ, ಪ್ರಾಬ್ಲಮ್ ಆಗಿದೆ, ಮೊದಲನೇ ಕಂತು ಇವಾಗ ಬಂದು ಅಂತ ಹೇಳ್ತಾ ಇರಾ. ಒಟ್ಟಿನಲ್ಲಿ ಪೆಂಡಿಂಗ್ ಅಮೌಂಟ್ ಇದೆಯಲ್ಲ ಅವ್ರು ಹಿಡ್ಕೋದಲ್ಲ. ಒಟ್ಟಿನಲ್ಲಿ ಗೌರ್ಮೆಂಟ್ ಅವರು ಎಲ್ಲರಿಗೂ ಕೂಡ ಹಾಕೊಡ್ತಾ ಇರ. ಮೊದಲನೇ ಕಂತು, ಎರಡನೇ ಕಂತು ಯಾರ್ಯಾರಿಗೆ ಬಂದಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ಸಾಕಷ್ಟು ಜನ ಈ ತಿಂಗಳಲ್ಲಿ ಡಿಸೆಂಬರಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಿಮ್ಗೆ ಏನಾದರೂ ಎರಡನೇ ಕಂತು, ಮೂರನೇ ಕಂತು ಹಣ ಬಂದಿಲ್ಲ ಅಂದರೆ ಏನು ಕೂಡ ಭಯ ಪಡೋಕೆ ಹೋಗ್ಬಿಡಿ, ಬರಲ್ಲ ಅಂತ. ಖಂಡಿತವಾಗ್ಲೂ ಬರುತ್ತೆ. ಆದರೆ ಸ್ವಲ್ಪ ನಿಮಗೆ ನಿಧಾನಕ್ಕೆ ಬರ್ಬೋದು, ಕೆಲವ್ರಿಗೆ ಬೇಗ ಬರ್ಬೋದು ಅಷ್ಟೇ, ಏನು ಸಮಸ್ಯೆ ಆಗಲ್ಲ, ಬರುತ್ತೆ ಖಂಡಿತವಾಗ್ಲೂ, ವೆಯ್ಟ್ ಮಾಡಿ. ಮತ್ತು ಇವಾಗ ನಾಲ್ಕನೇ ಕಂತಿನ ಹಣದಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಅಂತೂ ಕ್ರಿಯೇಟ್ ಆಗಿದೆ. ಯಾಕೆ ಅಂದರೆ ಇಲ್ಲಿ ನಾಲ್ಕನೇ ಕಂತಿನ ಹಣ ಒಂದು ಸೈಡ್ ಬಂದಿಲ್ಲ, ಇನ್ನೊಂದು ಸೈಡ್ ನಿಮ್ಗೆಲ್ಲರಿಗೂ ಕೂಡ ಸಾಕಷ್ಟು ಇನ್ಫಾರ್ಮೇಷನ್ ಬಂದಿರೋದು ಡಿಸೆಂಬರ್ 31ನೇ ತಾರೀಕಿಗೆ ನಾಲ್ಕನೇ ಕಂತಿನ ಹಣ ಬರ್ತಿದೆ ಅಂತ ಕೇಳ್ತೀರಾ. ಇದು ಸಾಕಷ್ಟು ಜನ ಕೇಳ್ತೀರಾ, ನಿಜನಾ ಹಾಗಾದರೆ 31ನೇ ತಾರೀಕಿಗೆ ನಾಲ್ಕನೇ ಕಂತಿನ ಹಣ ಬರುತ್ತಾ ನಮಗೆ, ಹಂಗಾರೆ ನಾಳೆ ರಿಸೀವ್ ಆಗಿಲ್ಲ ಅಂದರೆ ನಮ್ಗೆ ಬರೋದೇ ಇಲ್ವ ನಾಲ್ಕನೇ ಕಂತಿನ ಹಣ, ಈ ರೀತಿಯೂ ಕೂಡ ಕೇಳ್ತೀರಾ. ಯಾಕೆ ಅಂದರೆ 31ನೇ ತಾರೀಕು ಆಯಿತು ಅಂದರೆ ಡಿಸೆಂಬರ್ ತಿಂಗಳು ಮುಗಿಯುತ್ತೆ, ಈ ವರ್ಷವೂ ಕೂಡ ಮುಗಿಯುತ್ತೆ, ನೆಕ್ಸ್ಟು ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಆದರೆ ಇವಾಗ ನಾಲ್ಕನೇ ಕಂತಿನ ಹಣ ಈ ತಿಂಗಳು ನಮ್ಗೆ ಏನಾದರೂ ಬಂದಿಲ್ಲ ಅಂದರೆ ಮುಂದಿನ ತಿಂಗಳು ಬರುತ್ತಂತನೂ ಸಾಕಷ್ಟು ಜನ ಕೇಳ್ತೀರಾ ಡೌಟು. ಯಾಕೆಂದರೆ ಒಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಆ ಮಂತದ ನೆಕ್ಸ್ಟ್ ತಿಂಗಳು ಕ್ಲಿಯರ್ ಮಾಡ್ತಾ ಬರ್ತಾ ಇರ, ಅದರಿಂದ ಡೌಟ್ಸ್ ಇದೆ. ಇದ್ರ ಬಗ್ಗೆ ಕ್ಲಾರಿಫೈ ಮಾಡೋದಾದ್ರೆ, ಇನ್ ಕೇಸ್ ನಿಮ್ಗೆ ಏನಾದರೂ ಈ ತಿಂಗಳು ಬಂದಿಲ್ಲ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಅಂದರೆ ಅದು ಖಂಡಿತವಾಗ್ಲೂ ನಿಮಗೆ ಮುಂದಿನ ತಿಂಗಳು ಬರುತ್ತೆ, ಅದ್ರ ಬಗ್ಗೆ ಏನೂ ವರಿಬೇಡ. ಮತ್ತು ನಾಲ್ಕನೇ ಕಂತಿನ ಹಣ ಮೇಯ್ನಾಗಿ ನಾಳೆ ಬರ್ತಿದ್ಯಾ ಬರ್ತಾ ಇಲ್ವೋ ಅದ್ರ ಬಗ್ಗೆ ಒಂದು ಕ್ಲಾರಿಫೈ ಕೊಡೋದಾದರೆ, ಇದುವರೆಗೂ ಕೂಡ ಯಾವುದೇ ಥರದ ಒಂದು ಅಫಿಷಿಯಲ್ ಅಪ್ಡೇಟ್ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ಇಲಾಖೆ ಇದೆಯಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಸಚಿವರಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ದಾರಲ್ಲ, ಎರಡು ಕಡೆಯಿಂದನೂ ಕೂಡ ಯಾವುದೇ ಥರದ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಆಗಿರಲಿ ಕನ್ಫರ್ಮೇಷನ್ ಆಗಿ ಬಂದಿಲ್ಲ ಡಿಸೆಂಬರ್ 31ನೇ ತಾರೀಕಿಗೆ ಆಗ್ತೀವಿ ಅಂತ. ಆದರೆ ನಿಮಗೆ 10ನೇ ತಾರೀಕು ಒಳಗಡೆ ಬರುತ್ತೆ ಅಂತ ಒಂದು ಇನ್ಫಾರ್ಮೇಷನ್ ಇದೆ ನಾಲ್ಕನೇ ಕಂತಿನ ಹಣ. ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ. ಅದರಿಂದ ನಿಮಗೆ ನಾಲ್ಕನೇ ಕಂತಿನ ಹಣ ನಾಳೆ ಏನು ಕನ್ಫರ್ಮ್ ಏನಿಲ್ಲ, ಬಂದರೂ ಬರ್ಬೋದು, ಬರ್ದಿನೇ ಇರ್ಬೋದು. ಒಟ್ಟಿನಲ್ಲಿ 10ನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ. ಮತ್ತು ಈ ಒಂದು ವಿಡಿಯೋನ ಯಾರಿಗ್ಯಾರಿಗೆ ನಾಲ್ಕನೇ ಕಂತಿನ ಹಣ ಬಂದಿರಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.